ನಮಸ್ಕಾರ, ಮತ್ತೊಮ್ಮೆ ಕರ್ನಾಟಕ ಸರ್ಕಾರ ಕಡೆಯಿಂದ, ಅಂದರೆ K H B Karnataka Housing Board ಕಡೆಯಿಂದ ಮತ್ತೊಮ್ಮೆ ಆಕ್ಷನ್ ಬಂದಿದೆ. ಈ ಸಲ ಆಕ್ಷನ್ನು ಟ್ವೆಂಟಿ ಒನ್ ಡಿಸ್ಟಿಕಲ್ಲಿ more than hundred and ninety one ಸೈಟ್ಗಳು. ಇದು ಕಮರ್ಷಿಯಲ್ ಸೈಟ್ಗಳು ಮತ್ತು ರೆಸಿಡೆನ್ಷಿಯಲ್ ಸೈಟ್ಗಳು ಇಲ್ಲಿ ಜಾಸ್ತಿ ಇದೆ. ಇವೆಲ್ಲ ಲೇಔಟಲ್ಲಿ ಕಾರ್ನರ್ ಸೈಟ್ಗಳು. ನೀವೇನಾದರೂ ಈ ಆಕ್ಷನ್ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಲೊಕೇಶನ್ ಎಲ್ಲಿದೆ ಅಂದರೆ ಈ ವಿಡಿಯೋ ನಿಮಗಾಗಿ. Sixteenth June is a last day ನೀವೇನಾದರೂ ಅಪ್ಲೈ ಮಾಡಬೇಕಂದ್ರೆ. ಸೊ ಲೊಕೇಶನ್ ಹೋದರೆ ಬೆಂಗಳೂರಲ್ಲಿ ಸೂರ್ಯನಗರ ಫೇಸ್ ತ್ರೀಯಲ್ಲಿದೆ, ತುಮಕೂರಲ್ಲಿ ಗೂಳೂರು ಕೆ ಎಚ್ ಬಿ ಲೇಔಟಲ್ಲಿದೆ, ಮೈಸೂರಲ್ಲಾದರೆ ಕೆಂಚನಗೂಡು ಕೆ ಎಚ್ ಬಿ ಲೇಔಟಲ್ಲಿದೆ, ಹಿರಿಯೂರು ಕೆ ಎಚ್ ಬಿ ಲೇಔಟ್ ದುರ್ಗಾದಲ್ಲಿದೆ, ದಾವಣಗೆರೆಯಲ್ಲಿ ಕುಂದುವಾಡ ಕೆ ಎಚ್ ಬಿ ಲೇಔಟಲ್ಲಿದೆ, ದಾವಣಗೆರೆ ಧಾರವಾಡಕ್ಕೆ ಹೋದರೆ ಅಮರಗೋಳ ಕೆ ಎಚ್ ಬಿ ಲೇಔಟಲ್ಲಿದೆ, ಹಾಗೆ ಬೀದರ್ನ ಚಿಟ್ಟ ಕೆ ಎಚ್ ಬಿ ಲೇಔಟ್ ಆಗಲಿ, ಕಲಬುರಗಿಯ ಕುಸ್ನೂರ್ ಕೆ ಎಚ್ ಬಿ ಲೇಔಟ್ ಅಲ್ಲಿ, ಚಿತ್ತೂರು, ಶಿವಮೊಗ್ಗದಲ್ಲಿ ಶಿಕಾರಿಪುರದಲ್ಲೂ ಕೂಡ ಕೂಡ ಬಂದಿದೆ. ಅಕ್ರಾಸ್ ಮಲ್ಟಿಪಲ್ ಇಪ್ಪತ್ತೈದು ಹೆಚ್ಚು ಲೇಔಟಲ್ಲಿ ಹಂಡ್ರೆಡ್ ಆ್ಯಂಡ್ ನೈಂಟಿ ಒನ್ ಸೈಟ್ಗಳು ಬಂದಿದೆ. ಲಾಸ್ಟ್ ಡೇ ನಾನು ಹೇಳ್ದಂಗೆ ಜೂನ್ ಆಗಿರುತ್ತೆ. ಸೊ ನಿಮಗೆ ಈಗ ಡೌಟ್ ಇರುತ್ತೆ, ಈ ಕೆ ಎಚ್ ಬಿ ಅಂದರೆ ಏನು, ಕೆ ಪಿ ಪಿ ಅಂದರೆ ಏನು, ಈ ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಏನೇನು ರೂಲ್ಸ್ ಅಲ್ಲಿ ರೆಗ್ಯುಲೇಷನ್ ಬೇಕಾಗಿರುತ್ತೆ, ಅದನ್ನೆಲ್ಲ ಕೂಡ ನಾನು ಒಂದು Karnataka Auction Properties YouTube ಚಾನಲ್ನಲ್ಲಿ ಹಾಕಿದ್ದೀನಿ. ಆ ವಿಡಿಯೋ ಲಿಂಕು ಕೂಡ ನನ್ನ ಬಯೋದಲ್ಲಿದೆ. ನಿಮಗೇನಾದರೂ ಆ ಲಿಂಕ್ ಪರ್ಸ್ನಲಿ ಬೇಕಂದರೆ ಈ ವಿಡಿಯೋದಲ್ಲಿ ಲೈವ್ ಅಂತ ಕಮೆಂಟ್ ಮಾಡಿ ಅಥವಾ ಕೆ ಎಚ್ ಬಿ ಅಂತ ಕಮೆಂಟ್ ಮಾಡಿ, ಆ ವಿಡಿಯೋನ ನಾನು ನಿಮಗೆ ಡಿ ಎಮ್ ಮಾಡಿಕೊಡ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಿಮ್ಮ ಕ್ವಶನ್ ಎಲ್ಲ ನನಗೆ ಡಿ ಎಮ್ ಮಾಡಿ, ನಾವು ಫ್ರೀಯಾಗಿ ಕನ್ಸಲ್ಟೇಷನನ್ನು ಕೂಡ ಮಾಡಿಕೊಡ್ತೀನಿ. All the best Karnataka.